ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ದೇವರ ವಾಕ್ಯವನ್ನು ಆಲಿಸಿಕೊಂಡು ಈ ದಿನದ ಧ್ಯಾನವನ್ನು ನಾವು ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕ ಅಧ್ಯಾಯ ಹತ್ತೊಂಬತ್ತು ವಾಕ್ಯ ಆರು. ಉದಾರಿಯ ಕೃಪೆಕೋರುವವರು ಅನೇಕರು, ದಾನಶೂರರಿಗೆ ಎಲ್ಲರೂ ಸ್ನೇಹಿತರು. ಉದಾರಿಯ ಕೃಪೆಕೋರುವವರು ಅನೇಕರು, ದಾನಶೂರನಿಗೆ ಎಲ್ಲರೂ ಸ್ನೇಹಿತರು. ದೇವರ ವಾಕ್ಯವಿದು, ದೇವರಿಗೆ ಕೃತಜ್ಞತೆ ಸಲ್ಲಲಿ. ಯೇಸು ಸ್ವಾಮಿ ಹೇಳಿದಂಥ ಒಂದು ಸಾಮರ್ಥ್ಯ ಉಂಟು. ದುಂದು ದುಂದುಕೋರ ಮಗ, ದುಂದುಗಾರ ಮಗ. ಆತನು ತಂದೆಯಲ್ಲಿ ಜಗಳ ಮಾಡಿದನು. ನನ್ನ ಪಾಲಿಗೆ ಬರುವಂತ ಒಂದು ಸಂಪತ್ತು ಏನಿದೆ, ಆಸ್ತಿ ಏನಿದೆ, ಕೊಟ್ಟು ಬಿಡು ನನಗೆ. ಯಾವ ಹೆತ್ತವರು ಜೀವಂತ ಇರುವಾಗ ತಮ್ಮ ಆಸ್ತಿಯನ್ನು ಪಾಲು ಮಾಡಿ ಕೊಡಬೇಕೆಂಬ ಕಾಯ್ದೆ ಕಾನೂನು ಏನಿಲ್ಲ. ಅವರ ನಂತರ ಸರಿ ಅವರ ಮಕ್ಕಳಿಗೆ ಹೋಗಬೇಕು. ಆದರೆ ಕೆಲವರು ಅವಸರದಲ್ಲಿರ್ತಾರೆ. ಹೆತ್ತವರು ಜೀವಂತ ಇರುವಾಗ ಆಸ್ತಿಯ ಪಾಲು ನನಗೆ ಬೇಕು, ಕೊಡಬೇಕು. ಮತ್ತೆ ಹೆತ್ತವರು ಹೀಗೆ ಯೋಚನೆ ಮಾಡ್ತಾರೆ, ಏನಂತ ಹೇಳಿದ್ರೆ, ಏನಾದರೂ ಮತ್ತೆ ಅವರಿಗೆ ತಾನೇ ಹೋಗುವುದು, ಅದಕ್ಕಾಗಿ ಈಗಲೇ ಕೊಟ್ಟು ಬಿಡುವಂತ ಹೇಳಿಕೊಂಡು ಕೊಟ್ಟಾಯಿತು. ನಂತರ ಏನಾಗ್ತದೆ ಅದು ಮುಖ್ಯ. ಈ ದುಂದುಗಾರ ಮಗ ಏನು ಮಾಡಿದಂತ ಹೇಳಿದ್ರೆ, ಅವನಿಗೆ ಅವಸರ ಇತ್ತು ಆ ಆಸ್ತಿಯ ಪಾಲನ್ನು ತಗೊಳ್ಳಿಕ್ಕೆ. ಅವನಿಗಿಂತಲೂ ಹಿರಿಯ ಸಹೋದರನಿದ್ದ, ಅವನು ತಗೊಳ್ಳಿಲ್ಲ. ಈ ಕಿರಿಯನಿಗೆ ಅಷ್ಟು ಅವಸರ ಆಯಿತು. ಅವನು ತಗೊಂಡ ಹೋದ. ಬೇಕಾದಷ್ಟು ಗೆಳೆಯರು ಸಿಕ್ಕಿದ್ದರು, ಮಿತ್ರರು ಬೇಕಾದಷ್ಟು. ಯಾಕಂತ ಹೇಳಿದ್ರೆ ಸಂಪತ್ತು ಕೂಡ ಸಿಕ್ಕಿದ್ದು, ಆಸ್ತಿಯ ಪಾಲು ಅಷ್ಟೇ ಇತ್ತು, ದೊಡ್ಡದಿತ್ತು.
ಅವನ ಜೀವಂತ ಪರ್ಯಂತ ಜೀವನ ಪರ್ಯಂತ ಬದುಕಲು ಬೇಕಾದಷ್ಟು ಆ ಆಸ್ತಿಯ ಪಾಲಿನಲ್ಲಿ ಇತ್ತು, ಅದಕ್ಕಿಂತಲೂ ಜಾಸ್ತಿ. ಆದರೆ ಏನಾಯ್ತು ಅಂತ ಹೇಳಿದ್ರೆ, ಅವನು ಗಳಿಸಿದಲ್ಲ ಅದು, ಅದು ಪಿತ್ರಾರ್ಜಿತವಾಗಿ ಬಂದಂಥದ್ದು ಪಾಲು. ಯಾರು ಕಷ್ಟಪಟ್ಟು ದುಡಿತಾರೆ ಮತ್ತೆ ಗಳಿಸ್ತಾರೆ, ಅವರೊಂದು ಹತ್ತು ಸಲ ಯೋಚನೆ ಮಾಡ್ತಾರೆ ಖರ್ಚು ಮಾಡುವಾಗ. ಯಾಕಂತ ಹೇಳಿದ್ರೆ ಬೆವರು ಸುರಿಸಿದ್ದಾರೆ, ಅದಕ್ಕಾಗಿ ಆ ಹಣ ಸಂಪತ್ತು ಸುಲಭದಿಂದ ಬಂದಿಲ್ಲ, ಖರ್ಚು ಮಾಡುವಾಗ ಕೂಡ ತುಂಬ ಯೋಚನೆ ಮಾಡ್ತಾರೆ. ಆದರೆ ಈ ಏನು ಕೂಡ ಬೆವರು ಇಳಿಸದೆ ಬರುವಂಥ ಏನು ಪಾಲು ಉಂಟು, ಆಸ್ತಿ ಏನುಂಟು, ಕೆಲವರದನ್ನು ಬಳಸಿ ಇನ್ನೂ ಕೂಡ ಎತ್ತರಕ್ಕೆ ಬೆಳೆಯುತ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದರ ಮೌಲ್ಯ ಗೊತ್ತಿಲ್ಲ, ಅದಕ್ಕಾಗಿ ಅವರು ಸಿಕ್ಕಾಪಟ್ಟೆ ಅದನ್ನು ಖರ್ಚು ಮಾಡ್ತಾರೆ, ಬೇಗನೆ ಕಳೆದುಕೊಳ್ತಾರೆ ಅಂತ ಈ ಚಿಕ್ಕ ಮಗ, ದುಂದುಗಾರ ಮಗ, ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ ಖರ್ಚು ಮಾಡಲಿಕ್ಕೆ ಶುರು ಮಾಡ್ತಾನೆ. ಬೇಕಾದಷ್ಟು ಗೆಳೆಯರು ಕೂಡ ಸಿಕ್ಕಿದರು. ಅವರೇನು ಹೇಳಿದರು ಈತನಿಗೆ, ನೀನೆಷ್ಟು ಒಳ್ಳೆ ಮನುಷ್ಯ ಮಾರ್ರೆ, ನಿನ್ನ ಹೃದಯ ಎಷ್ಟು ವಿಶಾಲ, ನಿನ್ನ ಮನಸ್ಸು ಎಷ್ಟು ಉದಾರ. ಅದನ್ನು ಕೇಳಿ ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಈ ಹೊಟ್ಟೆ ಹುಬ್ಬುತ್ತದೆ. ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡುವುದು ಅಥವಾ ಹೇಗೆ ಬಳಸಿಕೊಳ್ಳುವುದು ಅಂತ ತಿಳಿಯುವುದಿಲ್ಲ. ಈ ಮಾತುಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ ಕೇಳಲಿಕ್ಕೆ ತುಂಬ ಖುಷಿ ಆಗ್ತದೆ. ಎಷ್ಟು ಒಳ್ಳೆಯವನು ನೀನು, ಎಲ್ಲರ ಅಗತ್ಯಗಳಿಗೆ ನೀನು ಕೊಡುತ್ತಿ, ಉದಾರ ಮನಸ್ಸು. ಎಷ್ಟರ ತನಕ ಎಷ್ಟರ ತನಕ ಬೇಕಾದಷ್ಟು ಇದ್ದರು ಗೆಳೆಯರು, ಯುವಕರು ಸಿಕ್ಕಿದರು, ಗಮ್ಮತ್ತು ಮಾಡಿದರು, ಮಜಾ ಮಾಡಿದರು. ಆದರೆ ಪ್ರತಿಯೊಂದಕ್ಕೆ ಒಂದು ಮಿತಿ ಎಂಬುದುಂಟು. ಅದು ಚಿಕ್ಕದಿರಲಿ ದೊಡ್ಡದಿರಲಿ, ಪ್ರತಿಯೊಂದಕ್ಕೂ ಕೂಡ ಒಂದು ಮಿತಿ ಎಂಬುದುಂಟು. ಯಾವುದಕ್ಕೆ ಮಿತಿ ಇಲ್ಲ ಪ್ರಿಯರೇ. ನಮಗೆ ಕಣ್ಣಿಗೆ ಕಾಣುವುದಿಲ್ಲ, ಆದರೂ ಕೂಡ ನಮ್ಮ ನಂಬಿಕೆ ಹೇಳ್ತದೆ ಅದು ಉಂಟು. ಸ್ವರ್ಗರಾಜ್ಯ, ಆ ಸ್ವರ್ಗರಾಜ್ಯಕ್ಕೆ ಮಿತಿ ಎಂಬುದಿಲ್ಲ, ಅದಕ್ಕೆ ಕೊನೆ ಎಂಬುದಿಲ್ಲ. ನಮಗೇನು ಕಾಣ್ತದೆ, ನಾವು ಏನನ್ನು ಮುಟ್ಟುತ್ತೇವೆ, ನೋಡುತ್ತೇವೆ, ದೊಡ್ಡದಂತ ನಮಗೆ ಅರ್ಥ ಆಗ್ತದೆ ಅಥವಾ ನಾವು ನೋಡ್ತೇವೆ, ಅದು ಎಷ್ಟೇ ದೊಡ್ಡದು ಬೇಕಾದರೆ ಇರಲಿ, ಒಂದಥವಾ ಇನ್ನೊಂದು ದಿವಸ ಅದು ಖಾಲಿ ಆಗ್ತದೆ. ಹಾಗೇನೆ ಈ ದುಂದುಗಾರ ಮಗನಲ್ಲಿ ಕೂಡ ಆಯಿತು. ಅವನಲ್ಲಿ ಬೇಕಾದಷ್ಟಿತ್ತು, ಗೆಳೆಯರು ಕೂಡ ತುಂಬ ಇದ್ದರು, ಮತ್ತೆ ಆತನಲ್ಲಿ ಇರುವ ತನಕ ಅವರು ಜೊತೆ ಇದ್ದರು. ಯಾವಾಗ ಅದು ಕಡಿಮೆ ಆಗ್ತಾ ಬಂತು, ಕಡಿಮೆ ಆಗ್ತಾ ಬಂತು, ಕೊನೆಗೆ ಅವನೊಬ್ಬನೇ ಉಳಿದ. ಆಗ ಅವರಲ್ಲಿ ಬೇಕಾದಷ್ಟು ನೆವನಗಳಿರ್ತವೆ. ಏನಂತ ಹೇಳಿದ್ರೆ, ನಾನು ಖಂಡಿತವಾಗಿ ನಿನ್ನ ಜೊತೆಯಲ್ಲಿ ಇರ್ತಿದ್ದೆ, ಯಾಕಂದ್ರೆ ನೀನು ಇಷ್ಟು ಜನರಿಗೆ ಉಪಕಾರ ಮಾಡಿದ್ಯಾ, ನಮಗೆಲ್ಲ ಬೇಕಾದಷ್ಟು ಕೊಟ್ಟಿದ್ಯಾ, ನಾನು ಖಂಡಿತವಾಗಿ ನಿನ್ನ ಜೊತೆ ಇರ್ತಿದ್ದೆ, ಆದ್ರೆ ಏನು ಮಾಡೋದು, ನನ್ನ ಮನೆಯಲ್ಲಿ ಇಂಥದ್ದೊಂದು ಅಗತ್ಯ ಉಂಟು, ಈಗ ನನ್ನನ್ನು ಮನೆಯವರು ಬೇರೆ ಕೆಲಸಕ್ಕೆ ಕಳಿಸ್ಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ, ಯೋಜನೆ ಮಾಡಿದ್ದಾರೆ, ನನ್ನ ಪರಿಸ್ಥಿತಿ ಹೀಗೆ ಉಂಟು, ಬೇಕಾದಷ್ಟು ನೆವನಗಳಿರ್ತವೆ. ಕೊನೆಗೆ ಯಾರು ಜೊತೆ ಇರುವುದಿಲ್ಲ, ಒಬ್ಬನೇ ಉಳಿದವನು. ಅವನ ಆ ಒಂದು ಸ್ಥಿತಿ ಪಾಡು ನಾಯಿಗೆ ಸಮಾನ ಆಯಿತು, ಹಂದಿಗೆ ಸಮಾನ ಆಯಿತು. ಅದೇ ಪ್ರಕಾರ ಉದಾರಿಯ ಕೃಪೆಕೋರುವವರು ಅನೇಕರು, ದಾನಶೂರನಿಗೆ ಎಲ್ಲರೂ ಕೂಡ ಸ್ನೇಹಿತರು. ಚಿತ್ರರಂಗದಲ್ಲಿ ಒಬ್ಬರು ನಟರು ಉದಾರಿ ದಾನಶೂರರು, ಯಾರಾದರೂ ಕಷ್ಟದಲ್ಲಿದ್ದರೆ ತಕ್ಷಣಕ್ಕೆ ಕೈಯಿಂದ ಏನಾದರೂ ಕೊಡುವವರು. ಇದು ಈ ವಿಚಾರ ಉಳಿದ ಜನರಿಗೆ ತಿಳಿಯಿತು, ಇವರು ಒಬ್ಬ ಉದಾರಿ ದಾನಶೂರ ಅಂತ ಹೇಳಿಕೊಂಡು. ಯಾರು ನಿಜವಾಗಿಯೂ ಪ್ರಾಮಾಣಿಕವಾಗಿ ಕಷ್ಟದಲ್ಲಿದ್ದಾರೆ ಅವರಿಗೆ ಕೊಡ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಏನು ಉಂಟು ಅದೆಲ್ಲ ಕೂಡ ನಮ್ಮದಲ್ಲ, ಯಾಕಂತ ಹೇಳಿದ್ರೆ ನಮಗೆ ಬೇಕಾಗಿಲ್ಲ, ನಾವು ಕೊಡಬೇಕು ಅದನ್ನು ಇತರರಿಗೆ. ಆದರೆ ಏನಾಗ್ತದೆ ಅಂತ ಹೇಳಿದ್ರೆ, ಜನರು ಯಾರು ಕೊಡ್ತಾರಂತ ತಿಳಿತದೆ, ಆಗ ಅವರಲ್ಲಿ ಬೇರೆ ಬೇರೆ ರೀತಿಯ ಬೇಡಿಕೆಗಳಿರ್ತವೆ, ಬೇರೆ ಬೇರೆ ರೀತಿಯ ಬೇಡಿಕೆಗಳು, ನಿಜ ಬೇಡಿಕೆ ಅಲ್ಲ. ಅವನಿಗೆ ಸಿಕ್ಕಿತು, ಇವಳಿಗೆ ಸಿಕ್ಕಿತು, ನನಗೆ ಕೂಡ ಬೇಕು. ಅದಕ್ಕಾಗಿ ಏನಾದರೂ ಒಂದು ಬೇಡಿಕೆ ಮನಸ್ಸಿಗೆ ಬರ್ತದೆ, ಆ ಬೇಡಿಕೆಯನ್ನು ತೋಡಿಕೊಳ್ತಾರೆ, ಎಷ್ಟೊಂದು ನಯವಾಗಿ ಹೇಳ್ತಾರೆ. ಈ ಮನುಷ್ಯ ಕೊಡ್ತಾ ಹೋದ, ಆದರೆ ಒಂದು ಸಮಯ ಬಂತು, ಆತನಿಗೆ ತಿಳಿಯಿತು, ಈ ಬೇಡಿಕೊಂಡು ಬರುವವರೆಲ್ಲರೂ ಕೂಡ ನಿಜವಾದ ಈ ಕಷ್ಟದಲ್ಲಿರುವಂಥ ಜನರಲ್ಲ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಅಗತ್ಯಗಳನ್ನು ಸೃಷ್ಟಿಸಿಕೊಂಡು ಬರ್ತಾರೆ. ಯಾಕಂತ ಹೇಳಿದ್ರೆ ಕೊಡ್ತಾರೆ ಎಂಬ ಒಂದು ಕಾರಣಕ್ಕಾಗಿ. ಹಾಗೆ ಆ ಮನುಷ್ಯ ಮತ್ತೆ ಕೊಡುವುದನ್ನು ಬಿಟ್ಟು ಬಿಟ್ಟ. ಇದು ಒಂದು ನಿಜ ಘಟನೆ, ನಿಜ ಘಟನೆ. ಒಂದು ಕಾಲದಲ್ಲಿ ತುಂಬ ಕೊಡುವವನಿದ್ದನು, ಆದರೆ ನಂತರ ಆ ಕೊಡುವುದನ್ನು ನಿಲ್ಲಿಸಬೇಕಾಯಿತು ಈ ಕಾರಣಕ್ಕಾಗಿ. ಯಾವಾಗ ಕೊಡ್ತಾ ಇರ್ತಾರೆ ಗೆಳೆಯರು, ಮಿತ್ರರು ತುಂಬ ಇರ್ತಾರೆ. ಯಾವಾಗ ಯಾರು ಏನು ಕೊಡುವುದಿಲ್ಲ ಅಂಥವರ ಹತ್ರ ಹೋಗಿ ಯಾರು ಕೂಡ ಕೇಳುವುದಿಲ್ಲ. ಯಾಕಂತ ಹೇಳಿದ್ರೆ ಹೋಗುವುದಕ್ಕಿಂತ ಮುಂಚೆನೆ ಗೊತ್ತುಂಟು ಅಲ್ಲಿ ಏನು ಸಿಗುವುದಿಲ್ಲ ಅಂತ ಹೇಳ್ಕೊಂಡು. ಪ್ರಿಯರೇ, ಈ ಗೆಳೆತನದ ಸರ್ಕಲ್ ಅದನ್ನು ವಿಸ್ತರಿಸಬೇಕಾದ್ರೆ ಏನು ಕಷ್ಟ ಇಲ್ಲ. ನಮ್ಮ ಹತ್ರ ಏನುಂಟು ಸ್ಪೆಂಡ್ ಮಾಡ್ತಾ ಹೋದ್ರಾಯ್ತು, ಖರ್ಚು ಮಾಡ್ತಾ ಹೋದ್ರಾಯ್ತು. ಅದರರ್ಥ ಇದಲ್ಲ ನಾವು ಯೋಚನೆ ಮಾಡಿ ನಮ್ಮಲ್ಲಿರುವುದನ್ನು ಖರ್ಚು ಮಾಡಿದಾಗ ನಾವು ಕೆಟ್ಟರೆಂಬುದು ಕೆಟ್ಟವರೆಂಬುದಲ್ಲ, ನಾವು ಕೆಟ್ಟರಾಗಬೇಕಾಗಿಲ್ಲ. ಎಲ್ಲಿ ಅಗತ್ಯ ಉಂಟು ಅಲ್ಲಿ ಕೊಡುದು. ಪರಿಚಯದವರು ಬರೀತಾರೆ ನನಗೆ, ಅವ್ರೇನು ಮಾಡ್ತಾರೆ ಅಂತ ಹೇಳಿದರೆ ಕೊಡ್ತಾರೆ, ಕೊಡುವುದಿಲ್ಲ ಎಂಬುದಲ್ಲ, ಆದರೆ ಆ ಒಂದು ಕಾರಣ ಅದು ನಿಜವಾಗಿಯೂ ಜೆನ್ವಿನ್ ಆಗಿರಬೇಕು, ಒಳ್ಳೇದಿರಬೇಕು, ನಿಜವಾಗಿರ್ಬೇಕು. ಕೊಡ್ತಾರೆ ಅವರು, ಸಿಕ್ಕಾಪಟ್ಟೆ ಅಲ್ಲ, ಯೋಚನೆ ಮಾಡ್ತಾರೆ. ಕೆಲವು ಸಂಸ್ಥೆಗಳಿವೆ, ಕೊಡುವುದಕ್ಕಿಂತ ಮುಂಚೆ ಕೇಳಿಕೊಂಡು ಬಂದವರ ಆ ಒಂದು ಬ್ಯಾಕ್ಗ್ರೌಂಡ್, ಹಿನ್ನೆಲೆಯನ್ನು, ಎಲ್ಲಿಂದ ಬಂದಿದ್ದಾರೆ, ನಿಜವಾಗಿಯೂ ಅವರು ಅಗತ್ಯದಲ್ಲಿರುವಂಥ ವ್ಯಕ್ತಿಗಳೇ, ಅವರ ಒಂದು ಹಿನ್ನೆಲೆಯನ್ನು ಕಂಡು ಹುಡುಕಿ ನಂತರ ಅವರು ನಿರ್ಧಾರವನ್ನು ತಗೊಳ್ತಾರೆ. ಅದಕ್ಕಾಗಿ ಸುಲಭವಾಗಿ ಮೋಸ ಹೋಗಲಿಕ್ಕೆ ಅವರು ಯಾವಾಗಲೂ ಕೂಡ ಚತುರರಾಗಿರ್ತಾರೆ, ಮೋಸ ಹೋಗಲ್ಲ ಅವರು. ಪ್ರಿಯರೇ, ನಾವು ಇನ್ನೊಂದು ವಾಕ್ಯವನ್ನು ಕೇಳಿಕೊಳ್ಳುವ. ಹತ್ತೊಂಬತ್ತನೇ ಅಧ್ಯಾಯ ಎಂಟನೇ ವಾಕ್ಯ. ಬುದ್ಧಿಯನ್ನು ಗಳಿಸುವವನು ತನಗೆ ತಾನೇ ಗೆಳೆಯನು, ವಿವೇಕವನ್ನು ಕಾಪಾಡುವವನು ಪಡೆಯುವವನು ಏಳಿಗೆಯನ್ನು. ಬುದ್ಧಿಯನ್ನು ಗಳಿಸುವವನು ತನಗೆ ತಾನೇ ಗೆಳೆಯನು, ವಿವೇಕವನ್ನು ಕಾಪಾಡುವವನು ಪಡೆಯುವನು ಏಳಿಗೆಯನ್ನು. ಎಷ್ಟೊಂದು ಸುಂದರವಾದ ಮಾತುಗಳು ಈ ಜ್ಞಾನೋಕ್ತಿ ಪುಸ್ತಕ ನಮಗೆ ಕೊಟ್ಟಿದೆ. ಯಾರು ಬುದ್ಧಿಯನ್ನು ಗಳಿಸ್ತಾರೋ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತನಗೆ ತಾನೇ ಒಬ್ಬ ಗೆಳೆಯನಾಗಿ ಬಿಡ್ತಾನೆ. ಈ ಬುದ್ಧಿಶಕ್ತಿ ಮತ್ತೆ ಜಾಣ್ಮೆ ದೇವರು ಕೊಟ್ಟಂತ ಒಂದು ದೊಡ್ಡ ಕೊಡುಗೆ. ಹೀಗೆ ಹೇಳ್ತಾರೆ ಏನಂತ ಹೇಳಿದ್ರೆ, ದೇವರು ಕೊಟ್ಟಂತ ಬುದ್ಧಿಶಕ್ತಿ ಸಾಮಾನ್ಯವಾಗಿ ನಾವೆಲ್ಲವನ್ನು ಕೂಡ ಉಪಯೋಗ ಮಾಡುವುದಿಲ್ಲ ಅಂತ ಹೇಳಿಕೊಂಡು ದೇವರು ಅಷ್ಟೊಂದು ಬುದ್ಧಿಶಕ್ತಿಯನ್ನು ನಮಗೆ ಕೊಟ್ಟಿದ್ದಾರೆ, ಆದರೆ ಅದು ಎಲ್ಲ ಕೂಡ ಉಪಯೋಗ ಆಗಲ್ಲ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ತಲ್ಲೀನರಾಗಿರ್ತಾರೆ. ಏನೋ ಅವರಿಗೆ ಒಂದು ಜವಾಬ್ದಾರಿ ಉಂಟು, ಮತ್ತೆ ದೇವರು ಕೊಟ್ಟಂಥ ಬುದ್ಧಿಶಕ್ತಿ ಉಂಟು, ಅದನ್ನು ದಿನನಿತ್ಯ ಅವರು ಉಪಯೋಗಿಸ್ತಾರೆ. ಅದಕ್ಕಾಗಿ ಸಮಾಜದಲ್ಲಿ ಕೆಲವರು ನಮಗೆ ಉನ್ನತಕ್ಕೆ ಏರಿದ್ದನ್ನು ನಾವು ಕಾಣ್ತೇವೆ. ಯಾಕಂತ ಹೇಳಿದ್ರೆ ಅವರಿಗೆ ಕೊಟ್ಟಂಥ ಒಂದು ಕೊಡುಗೆಯನ್ನು ಅವರು ದಿನನಿತ್ಯ ಉಪಯೋಗ ಮಾಡ್ತಾರೆ ಉಪಯೋಗ ಮಾಡ್ತಾರೆ. ಇನ್ನು ಕೆಲವರಿದ್ದಾರೆ ಸಾಮಾನ್ಯ ಸಾದವಾಗಿ, ಎಷ್ಟು ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅಷ್ಟು ಮಾತ್ರ ಅಲ್ಲ, ಮತ್ತೆ ಜಾಸ್ತಿ ಇಲ್ಲ. ಯಾಕಂತ ಹೇಳಿದ್ರೆ ನನ್ನ ವರ್ಕಿಂಗ್ ಅವರ್ಸ್ ಇಷ್ಟೇ ಅಂತ ಹೇಳಿಕೊಂಡು ವರ್ಕಿಂಗ್ ಅವರ್ಸ್ ಅದರಲ್ಲಿ ಜಾಸ್ತಿಯನ್ನು ಕೂಡ ಕೊಡುಗೆ ಸಮಾಜಕ್ಕೆ ಸಿಗುವುದಿಲ್ಲ. ಯಾಕಂತ ಹೇಳಿದ್ರೆ ಆಗ್ತದೆ, ನಡೀತದೆ. ಮತ್ತೆ ಕೆಲವರು ಇರ್ತಾರೆ ಏನಂತ ಹೇಳಿದ್ರೆ ಇನ್ನೊಬ್ಬರ ಹೆಗಲ ಮೇಲೆ ಹೊಂದಿಕೊಂಡಿರುವವರು, ಯಾರ ಹತ್ರ ಒಂದು ಜವಾಬ್ದಾರಿ ಉಂಟು ತಾನು ಕೂಡ ಅವರ ಒಟ್ಟಿಗೆ ಜೊತೆಯಾಗಿ ಜೀವಿಸುವುದು, ಜವಾಬ್ದಾರಿ ತಲೆಯ ಮೇಲೆ ಭುಜದ ಮೇಲೆ ಬಂದಿಲ್ಲ. ಈ ಒಂದನೇ ವರ್ಗದ ಜನರು ಯಾರು ದೇವರವರಿಗೆ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾರೆ ಮತ್ತು ಅದನ್ನು ಸಂಪೂರ್ಣವಾಗಿ ಬಳಸ್ತಾರೆ, ಪ್ರಯತ್ನ ಮಾಡ್ತಾರೆ. ಅವ್ರು ನೋಡಿ ಈ ಪ್ರಪಂಚಕ್ಕೆ ಎಷ್ಟೊಂದನ್ನು ಕೊಡ್ತಾರೆ. ಈ ವಿಜ್ಞಾನಿಗಳು ಇರ್ಬೋದು, ಅಥವಾ ಸೇವಾ ರಂಗದಲ್ಲಿ ಕೆಲಸ ಮಾಡುವಂಥ ಜನರಿರ್ಬೋದು. ಅಂತ ಹೇಳಿದರೆ ಸಂಬಳಕ್ಕಾಗಿ ಅಲ್ಲ, ಅವರು ತುಂಬ ಸೇವೆಯನ್ನು ಮಾಡ್ತಾರೆ ಸಮಾಜಕ್ಕೆ, ಧರ್ಮಾರ್ಥವಾಗಿ ಮಾಡ್ತಾರೆ. ಇವರು ಸಮಾಜಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ದೊಡ್ಡ ಕೊಡುಗೆ ಮಾನವ ಕುಲಕ್ಕೆ. ಅದರಿಂದ ಮನುಷ್ಯರು ತುಂಬ ಪ್ರಯೋಜನ ಪಡ್ತಾರೆ. ಆ ಸಂಶೋಧನೆ ಮಾಡುವವರು ಜನರು, ವಿಜ್ಞಾನಿಗಳಿರ್ಬೋದು, ಸಂಶೋಧಕರಿರ್ಬೋದು, ಯಾವುದೇ ರಂಗದಲ್ಲಿ ಅವರು ಹಗಲಿರುಳು ದುಡಿತಾರೆ. ಅವರದೊಂದು ಪ್ಯಾಷನ್ ಅಂತ ಹೇಳಿದ್ರೆ ಅವರಿಗೆ ರೆಸ್ಟ್ ಬೇಕಾಗಿಲ್ಲ, ಅವರು ಪಾರ್ಟಿ ಮಾಡಲಿಕ್ಕೆ ಹೋಗಲ್ಲ. ಆದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಬುದ್ಧಿಶಕ್ತಿಯನ್ನು ಉಪಯೋಗ ಮಾಡ್ತಾರೆ, ತಮ್ಮ ಸಮಯವನ್ನು ಅದಕ್ಕಾಗಿ ಕೊಡ್ತಾರೆ. ಏನೆಲ್ಲ ಅವರ ಈ ರಿಸೋರ್ಸಸ್, ಅವರಲ್ಲಿ ಸಂಪನ್ಮೂಲಗಳಿವೆ, ಅದನ್ನು ಅವರು ತೊಡಗಿಸ್ತಾರೆ, ಏನೊಂದು ಕಂಡುಹಿಡಿಯುತ್ತಾರೆ, ಮುಂದಿನ ಜನಾಂಗಕ್ಕೆ ಒಂದು ದೊಡ್ಡ ಕೊಡುಗೆಯನ್ನಾಗಿ ಕೊಡ್ತಾರೆ ಅವರು. ಈ ರೀತಿಯಾಗಿ ಏನಾಗ್ತದೆ ಅಂತ ಹೇಳಿದ್ರೆ ಅವರು ಬುದ್ಧಿಶಕ್ತಿಯಲ್ಲಿ ಬೆಳೀತಾ ಹೋಗ್ತಾರೆ. ಯಾರು ಅದನ್ನು ಉಪಯೋಗ ಮಾಡ್ತಾರೆ ಬುದ್ಧಿಶಕ್ತಿಯನ್ನು, ಅವರ ಜಾಣ್ಮೆ ಅನುಭವ ಜಾಸ್ತಿ ಆಗಿ ಹೋಗ್ತದೆ. ಯಾರು ಹಾಗೇನೆ ಉಳಿತಾರೆ ಅವರ ಹಾಗೇನೆ ಇರ್ತಾರೆ. ಒಂದು ವಸ್ತು ನೋಡಿ ನಾವು ಉಪಯೋಗ ಮಾಡುವಂಥದ್ದು ಕತ್ತಿ ಇರ್ಬೋದು, ಅದನ್ನು ನಾವು ದಿನನಿತ್ಯ ಉಪಯೋಗ ಮಾಡಿದ್ರೆ ಅದು ಹೊಳಪಿ ಹೊಳಪಿ ಹೊಳಪ್ತದೆ. ನಾವು ಅದನ್ನು ಎಲ್ಲಿಯಾದರೊಂದು ಬದಿಯಲ್ಲಿ ಇಟ್ಟು ಬಿಟ್ಟರೆ ನೆನಪಿಲ್ಲ, ಎಲ್ಲಿ ಒಂದು ತಿಂಗಳಾಯಿತು, ಆರು ತಿಂಗಳಾಯಿತು, ಒಂದು ವರ್ಷದ ನಂತರ ಹೋದರೆ ಅದು ತಕ್ಷಣಕ್ಕೆ ಉಪಯೋಗ ಬರಲ್ಲ, ಹರಿತ ಮಾಡಬೇಕು ಅದನ್ನು ನಾವು. ಅದಕ್ಕಾಗಿ ದೇವರು ನಮಗೆ ಕೊಟ್ಟಂಥ ಒಂದು ದೊಡ್ಡ ಕೊಡುಗೆ ಅಂತ ಹೇಳಿದರೆ ಬುದ್ಧಿಶಕ್ತಿ. ಅದನ್ನು ನಾವು ಉಪಯೋಗ ಮಾಡಿದರೆ ಖಂಡಿತವಾಗಿಯೂ ನಾವು ಜನರ ಒಳಿತನ್ನು ಮಾಡ್ತೇವೆ, ಜನರ ಮಿತ್ರತ್ವವನ್ನು ನಾವು ಪಡೆಯುತ್ತೇವೆ. ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಎಷ್ಟೋ ಜನರಿಗೆ ನಮ್ಮ ಜೀವನ ಉಪಕಾರಕ್ಕೆ ಬರ್ತದೆ.
ಅದಕ್ಕಾಗಿ ದೇವರು ಕೊಟ್ಟಂತಹ ಬುದ್ಧಿಶಕ್ತಿಯನ್ನು ನಾವು ಯಾವತ್ತೂ ಕೂಡ ಉಪಯೋಗ ಮಾಡ್ತಾ ಇರಬೇಕು. ಅವರು ತನಗೆ ತಾವೇ ಗೆಳೆಯರಾಗಿರ್ತಾರೆ. ಅವರ ಮಿತ್ರತ್ವ ಎಲ್ಲಿರ್ತದೆ ಅಂತ ಹೇಳಿದ್ರೆ ಈ ಕಾಲ ಕಳೆಯುವುದರ ಕಾಲ ಕಳೆಯುವಂಥ ಮಿತ್ರತ್ವದಲ್ಲಿ ಅಲ್ಲ. ಕೆಲವರು ಇರ್ತಾರೆ ಕೂತ್ಕೊಂಡು ಮಾತನಾಡೋದು, ಏನಾದರೂ ಒಂದು ಕೆಲಸವನ್ನು ಅವರಿಗೆ ಕೊಡಿ, ಬ್ಯುಸಿ ಇದ್ದೆ ನಾನು ನಾನು ನೋಡಿದ್ದೇನೆ ಕೆಲವರ ಹತ್ರ ಒಂದು ಜವಾಬ್ದಾರಿಯನ್ನು ಹೇಳಿದರೆ ನನಗೆ ಆ ಕೆಲಸ ಉಂಟು, ಈ ಕೆಲಸ ಉಂಟು, ಕಲೀಲಿಕ್ಕೆ ಉಂಟು, ಮತ್ತೆ ಅಲ್ಲಿ ಹೋಗ್ಲಿಕ್ಕೆ ಉಂಟು, ಇಲ್ಲಿ ಹೋಗ್ಲಿಕ್ಕೆ ಉಂಟು. ಅದೇ ಮನುಷ್ಯರು ಕೂತ್ಕೊಂಡು ಹರಟೆ ಹೊಡಿಲಿಕ್ಕೆ ಎಷ್ಟು ಗಂಟೆಗಳಾದರೂ ಕೂಡ ಕಳೀತಾರೆ, ಎಷ್ಟು ಸಮಯ ಬೇಕಾದರೂ ಕೂತ್ಕೊಳ್ತಾರೆ, ಏನು ಕೆಲಸ ಇಲ್ಲ. ಆದರೆ ಏನಾದರೂ ಒಂದು ಜವಾಬ್ದಾರಿ ಕೊಟ್ಟರೆ ತುಂಬ ಕೆಲಸ ಉಂಟು ಅವರಿಗೆ, ಸಮಯನೇ ಇರಲ್ಲ. ಯಾರು ಈ ಬುದ್ಧಿಶಕ್ತಿಯನ್ನು ಉಪಯೋಗ ಮಾಡ್ತಾರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರಪಂಚಕ್ಕೆ ಹೇಗೂ ಅವರು ಉಪಯುಕ್ತ ವ್ಯಕ್ತಿಗಳು ಕೊಡ್ತಾರೆ, ಆದರೆ ಅವರು ಅವರಿಗೇನೋ ಒಂದು ಗೆಳೆಯರಿದ್ದ ಹಾಗೆ ಅವರನ್ನು ದ್ವೇಷಿಸುವಂಥ ಒಂದು ಕಾರಣ ಇರಲ್ಲ. ಯಾಕಂತ ಹೇಳಿದ್ರೆ ಅವರು ಎಲ್ಲರಿಗೂ ಕೂಡ ಉಪಯುಕ್ತ ವ್ಯಕ್ತಿಗಳು. ಅಂಥ ವ್ಯಕ್ತಿಗಳು ನಾವಾಗಬೇಕು. ಯೇಸು ಸ್ವಾಮಿ ನಮಗೆ ಹೇಳಿದ್ದಾರೆ, ನೀವು ಧರೆಗೆ ಉಪ್ಪಾಗಬೇಕು, ಪ್ರಪಂಚಕ್ಕೆ ಬೆಳಕಾಗ್ಬೇಕಂತ ಹೇಳಿದ್ದಾರೆ. ಹೇಗೆ ನಾವು ಉಪ್ಪಾಗ್ಬೋದು ಅಥವಾ ಹೇಗೆ ನಾವು ಬೆಳಕಾಗ್ಬೋದು? ನಮಗೆ ದೇವರು ಸಮಯವನ್ನು ಕೊಟ್ಟಿದ್ದಾರೆ, ದೇವರು ಯೋಚನೆಯ ಶಕ್ತಿಯನ್ನು ಕೊಟ್ಟಿದ್ದಾರೆ. ಇರ್ಬೋದು ನಮ್ಮ ಹತ್ರ ವಿದ್ಯಾಭ್ಯಾಸ ಉಂಟು, ಅದೆಲ್ಲವನ್ನು ಒಟ್ಟು ಹಾಕಿ ನಾವು ಕೆಲಸ ಮಾಡಿದರೆ ಅದರ ಮೇಲೆ ಎಷ್ಟೊಂದು ಒಳಿತನ್ನು ಮಾಡಲಿಕ್ಕೆ ನಾವು ಸಾಧ್ಯ ಉಂಟು. ಎಷ್ಟು ಒಳಿತನ್ನು ಮಾಡ್ಬೋದು, ಎಷ್ಟೋ ಮಾಡ್ಬೋದು, ಎಷ್ಟೋ ಮಾಡ್ಬೋದು. ಅದು ದೇವರಿಗೆ ಮೆಚ್ಚುವಂಥ ರೀತಿ. ಆ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಜೀವನ ಈ ಪ್ರಪಂಚಕ್ಕೆ ನಾವು ಬೆಳಕಾಗಿ ಕೊಟ್ಟಾಗೆ ಆಗ್ತದೆ. ನಮ್ಮ ಜೀವನ ಮನುಷ್ಯನ ಜೀವನಕ್ಕೆ ನಾವು ರುಚಿ ಕೊಡುವಂಥ ಉಪ್ಪಾಗ್ತೇವೆ. ಕೆಲವು ಮನುಷ್ಯರು ಅವರು ಸತ್ತು ಹೋಗಿದ್ದಾರೆ, ಯಾವತ್ತೋ ಸತ್ತು ಹೋಗಿದ್ದಾರೆ, ಆದರೆ ಅವರು ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಯಾಕಂತ ಹೇಳಿದರೆ ಜನರು ಅವರನ್ನು ಸ್ಮರಿಸ್ತಾರೆ. ಶತಮಾನಗಳು ಕಳೆಯಬಹುದು, ಆದರೆ ಅವರು ನೆನಪಿನಲ್ಲಿ ಉಳಿತಾರೆ. ಲಾರ್ಜ್ ಮೆಜಾರಿಟಿ ಈ ಪ್ರಪಂಚದಲ್ಲಿ ಎಷ್ಟು ಜನ ಬಂದು ಹೋಗಿದ್ದಾರೆ, ಇವತ್ತು ಕೂಡ ಇದ್ದಾರೆ. ಎಲ್ಲರ ನೆನಪು ಎಲ್ಲರೂ ಕೂಡ ತೆಗೆಯುವುದಿಲ್ಲ, ಕೆಲವರ ನೆನಪನ್ನು ಮಾತ್ರ ತೆಗೆಯುತ್ತಾರೆ. ಎಲ್ಲರ ನೆನಪನ್ನು ಎಲ್ಲರೂ ತೆಗೆಯುವುದಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲರೂ ಮಾಡುವುದೇನಂತ ಹೇಳಿದ್ರೆ, ನನ್ನ ವರ್ಕಿಂಗ್ ಅವರ್ಸ್, ನನ್ನ ಜವಾಬ್ದಾರಿ ಎಷ್ಟು ಉಂಟು ಅಷ್ಟು ಮಾತ್ರ ನಾನು ಮಾತನಾಡೋದು. ಅದಕ್ಕೆ ವಾಪಸ್ ನಾನು ಏನಾದರೂ ಸಂಬಳವನ್ನು ಪಡೀತೇನೆ, ಸಂಬಳವನ್ನು ಪಡೀತೇನೆ, ಅದಕ್ಕಾಗಿ ನಾನು ಕೆಲಸ ಮಾಡೋದು. ಈ ವರ್ಗದ ಜನರಿದ್ದಾರೆ, ಸಂಬಳಕ್ಕಾಗಿ ದುಡಿಯುವವರಲ್ಲ ಅವರು.
ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ನೀಡಿದಂಥ ಒಂದು ದೊಡ್ಡ ಕೊಡುಗೆಯನ್ನು ಅವರು ಅದರ ಮೇಲೆ ವರ್ಕಿಂಗ್ ಆನ್ it. ಅದರ ಫಲ ಏನಾಗ್ತದೆ ಅಂತ ಹೇಳಿದ್ರೆ, ದೇವರು ಏನು ಕೊಟ್ಟಿದ್ದಾರೆ ಸಂಪೂರ್ಣವಾಗಿ ಉಪಯೋಗ ಮಾಡ್ತಾರೆ, ಮತ್ತು ಜನರು ಅದನ್ನು ಪ್ರಯೋಜನವಾಗಿ ಪಡೆಯುತ್ತಾರೆ. ಕರ್ತರಾದ ದೇವರೇ, ಇವತ್ತಿನ ದಿವಸ ನೀವು ನಮಗೆ ದಯಪಾಲಿಸಿದ್ದಕ್ಕಾಗಿ ನಾವು ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಕರ್ತರಾದ ದೇವರೇ, ನೀವು ನಮಗೆ ಸಮಯವನ್ನು ಕೊಟ್ಟಿದ್ದೀರಿ, ಆಯುಷ್ಯವನ್ನು ಕೊಟ್ಟಿದ್ದೀರಿ, ಬದುಕನ್ನು ನೀಡಿದ್ದೀರಿ. ಅದರ ಜೊತೆಗೆ ಇನ್ನಿತರ ಹಲವಾರು ಕೊಡುಗೆಗಳನ್ನು ನೀವು ನಮಗೆ ನೀಡಿದ್ದೀರಿ. ನಾವು ಅದನ್ನು ಉಪಯೋಗ ಮಾಡ್ತಾ ಹೋದ ಹಾಗೆ ನಾವು ಜನರ ಜೀವನಕ್ಕೆ ಬೆಳಕಾಗಿ ಜೀವಿಸಲಿಕ್ಕೆ ಸಾಧ್ಯ ಉಂಟು. ಜನರ ಜೀವನಕ್ಕೆ ರುಚಿ ಕೊಡುವಂಥ ಉಪ್ಪಾಗಿ ಜೀವಿಸಲಿಕ್ಕೆ ಸಾಧ್ಯ ಉಂಟು. ಈ ಧ್ಯಾನದಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಪ್ರತಿಯೊಬ್ಬರು ನೀವು ಹರಸಿರಿ. ಅವರು ಈ ಪ್ರಪಂಚಕ್ಕೆ, ಸಮಾಜಕ್ಕೆ ನೀಡಿದಂಥ ಸೇವೆಗಾಗಿ ಅವರಿಗೆ ನಿಮ್ಮ ಆಶೀರ್ವಾದಗಳನ್ನು ನೀಡಿರಿ. ಒಂದು ವೇಳೆ ಇನ್ನೂ ಕೂಡ ಕೆಲಸ ಮಾಡುವವರಿದ್ದರೆ ಅವರಿಗೆ ನಿಮ್ಮ ಆಶೀರ್ವಾದಗಳನ್ನು ನೀಡಿರಿ. ಆರೋಗ್ಯದ ಆಶೀರ್ವಾದಗಳು, ನೆಮ್ಮದಿಯ ಆಶೀರ್ವಾದಗಳು. ಹೀಗೆ ಅವರಿಂದ ಇನ್ನೂ ಕೂಡ ಸಮಾಜಕ್ಕೆ ಒಳಿತಾಗ್ತಾ ಹೋಗಲಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಪ್ರತಿಯೊಬ್ಬರನ್ನು ಕೂಡ ಹರಸಿರಿ ಮತ್ತೆ ಆಶೀರ್ವದಿಸಿರಿ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.